ಈಗ ಅರಿಶಿನ ಅವಾಗಿಂದ ಬೆಳೆಯಾಕತ್ತೀರಿ ನೀವು?
ಅರಿಶಿನ ಇವ್ರು ನಮ್ಮ ಅಪ್ಪ ಅವ್ರು ಒಂದು 16 ವರ್ಷದವ್ರು ಇದ್ದಾಗ ನೋಡಿ.
ಎಷ್ಟು ಉತ್ಪನ್ನ ಎಷ್ಟು ತೆಗಿತೀರಿ?
ಉತ್ಪನ್ನ ಒಂದು ಎಕರೆಕ ನಾವು ಮುಂದೆ ಬಂದದ ಅರಿಶಿನ ಮೇಲೆ.
ಅರಿಶಿನ ಮ್ಯಾಗ ಮುಂದೆ ಬಂದ್ರಿ ನೀವು.
ಅರಿಶಿನ ಮೇಲೆ ಮುಂದೆ ಬಂದಿದ್ವಿ. ಎಲ್ಲ ಸಾವಯವದ್ದೆಲ್ಲ ಇಲ್ಲಿ ಬ್ಯಾರಲ್ದಾಗ ಎಲ್ಲ ತಯಾರು ಮಾಡಿ ಬಿಟ್ಟಿರ್ತೀವಿ. ಅದನ್ನ ಎಲ್ಲ ST ಪಿಲೆ ಹೆಂಡಿ ಉಚ್ಚಿ.
ಇದು ಹೆಂಗೆ ಹೆಂಗೆ ತಯಾರಾಗ್ತೈತ್ರಿ? ಇದು ಮಷಿನ್ ಎದ್ರದ್ರಿ ಇದು? ಏನೇನು ಬೆಳೆದಿರಿ ಹೊಲ್ದಾಗ?
ಈಗ ನಮ್ಮದು 5 ಎಕರೆ ಅರಿಶಿನ ಐತ್ರಿ.
ಹಾಂ ರೀ.
5 ಎಕರೆ ಅರಿಶಿನ ಎಲ್ಲ ಕಲಾ ಸಾವಯವ ಮಾಡಿದೀವಿ.
ಸಾವಯವ ಚೊಕ್ಕ ಎಲ್ಲ ಸಾವಯವ ರೀ.
ಒಟ್ಟ ಸಾವಯವ ಕಲಾಸ್.
ಅಂದ್ರೆ ರಸಗೊಬ್ಬರ ಅದು ಏನು ಬಳಸಂಗಿಲ್ಲ ರೀ?
ರಾಸಾಯನಿಕ ಇಲ್ಲ, ಒಟ್ಟ ರಾಸಾಯನಿಕ ಬಳಸಂಗಿಲ್ಲ, ಏನಿಲ್ರಿ.
ಹಾಂ, ರಾಸಾಯನಿಕ ಕೊಟ್ಟಲ್ಲ ರೀ. ಹಾಂ ರೀ.
ಇದು ನಮ್ಮದು ಅರಿಶಿನ ನೋಡ್ರಿ, ಅರಿಶಿನ ಯಾವ ರೀತಿ ಬಂದತಿ ವಿಡಿಯೋ ಮಾಡ್ಕೋರಿ. ರಾಸಾಯನಿಕ ಇಲ್ಲ ಏನಿಲ್ಲ, ಎಲ್ಲ ರಾಸಾಯನಿಕ ರೋಗ ಬಡದ್ ಹೋಗ್ತಾವ ಪ್ಲಾಟ್ಗಳ.
ದನ ಎಷ್ಟು ಅದಾವ್ರಿ ನಿಮ್ಮ?
ನಮ್ಮ ದನ 18 ದನ ಅದಾವ್ರಿ.
18 ದನದ ಎಲ್ಲ ಗೊಬ್ಬರ ಇಲ್ಲೇ ಹೊಲಕ್ಕೆ ಬರ್ತೈತಿ.
ಎಲ್ಲ ಗೊಬ್ಬರ ಇದಕ್ಕರಿ ಹೊರಗಿನ ಗೊಬ್ಬರನು ತಗೋತೀವು.
ಹಾಂ, ಹೊರಗಿನ ತೊಗೊಂತೀರೇನು ರೀ?
ಹೊರಗಿನ ತಗೋತೀವು.
ಹಾಂ ಹಾಂ
ಇದ ರಾಸಾಯನಿಕ ಇಲ್ಲ ಏನಿಲ್ಲ, ಸಾವಯವದ ಮೇಲೆ ಅರಿಶಿನ ಹೆಂಗ್ ಬಂದೈತಿ ನೋಡ್ರಿ.
ಹಾಂ ಹಾಂ. ಇದು ಅರಿಶಿನ ಬರಾಕ ಎಷ್ಟು ತಿಂಗಳು ಆಕತ್ರಿ ಇದು?
ಇದ 8 ತಿಂಗಳು ಹತ್ತತ್ರಿ ಅರಿಶಿನ.
2 ತಿಂಗಳು.
ಅರಿಶಿನ ಈ ತರ ಅರಿಶಿನ ಬಂದತ್ರಿ ಸಾವಯವ ಮ್ಯಾಲ ಎಲ್ಲ.
ಹಾಂ ಹಾಂ. ಹ್ಞೂ. ಇದಕ್ಕೆ ರೋಗ ಅದು ಯಾವ ಹಿಡಿತಾವೇನು ರೀ ಹಂಗೆ?
ಎಲ್ಲ ರೋಗ ಬಂದಿರ್ತತ್ರಿ, ಅದ್ರ ಮ್ಯಾಲ ನಾವು ಆರ್ಗ್ಯಾನಿಕ್ ಮ್ಯಾಲ ಔಷಧ ಆರ್ಗ್ಯಾನಿಕ್ ಮಾಡ್ತೀವ್ರಿ, ಎಲ್ಲ ಕಲಸ್ ಆರ್ಗ್ಯಾನಿಕ್ ಎಲ್ಲ.
ಹಾಂ, ಎಲ್ಲ ಚೊಕ್ ಆರ್ಗ್ಯಾನಿಕ್ ರೀ. ಹ್ಞೂ ಹ್ಞೂ. ಮತ್ತೇನೇನು ಬೆಳಿತೀರಿ ನೀವು?
ಮತ್ತೀಗ ಟೊಮ್ಯಾಟೊ ಐತ್ರಿ 1 ಎಕರೆ.
ಹಾಂ, ಹೊಲಕ್ಕೆ ನೀರದು ಎಲ್ಲಿಂದ ಸಪ್ಲೈ ಹಾಕವ್ರಿ?
ಬೆಳ್ಳುಳ್ಳಿ, ಮೆಣಸಿ ಗಿಡ. ನೀರ ಬೋರ್ದಾವ್ರಿ, ಒಂದು 6 ಬೋರ್ದಾವು, 2 ಬಾವಿಗಳದಾವು.
ಹ್ಞೂ ಹ್ಞೂ.
ನೀರು ಫುಲ್ ಅದಾವ್ರಿ. ಒಂದೊಂದು 800 1000 ಫೂಟ್ ಬೋರ್ದಾವು. ಆತ ನೀರು ಎಲ್ಲ ಅದ್ರದ್ದು.
ಇದು ಎಷ್ಟು ಐತ್ರಿ? ಎಷ್ಟು ಎಕರೆ ಐತಿ ಅರಿಶಿನ?
5 ಎಕರೆ ಐತ್ರಿ.
5 ಎಕರೆ ಐತೇನು ರೀ? ಎಷ್ಟು ಉತ್ಪನ್ನ ಎಷ್ಟು ತೆಗಿತೀರಿ?
ಉತ್ಪನ್ನ 1 ಎಕರೆಕ ಮಿನಿಮಮ್ ಏನೂ ಇಲ್ಲ ಅಂದ್ರು 40ರಿಂದ 45 ಕ್ವಿಂಟಲ್ ಬರ್ತರಿ 1 ಎಕರೆಗೆ ಅರಿಶಿನ.
ಹ್ಞೂ ಹ್ಞೂ. ಈ ರೇಟ್ ಏನು ಇರ್ತದೆ ಅದು?
ಅದ್ರ ರೇಟ ಈ ಹೋದ ಸಲ 18ರಿಂದ 20,000, 16,000 ಹಿಡಿದು 20,000 ತನಕ ಐತ್ರಿ.
ಹ್ಞೂ. ಒಟ್ಟೆಲ್ಲ ಸಾವಯವ ಗೊಬ್ಬರ ರೀ.
ಎಲ್ಲ ಸಾವಯವ ಕಲಾಸ್.
ಹ್ಞೂ. ಈಗ ಅರಿಶಿನ ಅವಾಗಿಂದ ಬೆಳೆಯಾಕತ್ತೀರಿ ನೀವು?
ಅರಿಶಿನ ಇವ್ರು ನಮ್ಮ ಅಪ್ಪ ಅವರು ಒಂದು 16 ವರ್ಷದವ್ರು ಇದ್ದಾಗ ನೋಡಿ.
ಅವಾಗಿಂದ ಅರಿಶಿನ ಬೆಳಿತೀರಿ ನೀವು?
ಅರಿಶಿನ ಬೆಳಿತೀವಿ ಕಂಟಿನ್ಯೂ ಒಟ್ಟ.
ಕಂಟಿನ್ಯೂ ರೀ.
ಅವ್ರು ಒಂದು 16ರಿಂದ 18 ವಯಸ್ಸು ಇದ್ದಾಗ, ಅವ್ರಿಗೆ 85 ವಯಸ್ಸಿಗೆ ಅವಾಗಿನ ಹಿಡ್ದು ನಮ್ಮ ಜಮೀನ್ದಾಗ ಅರಿಶಿನ ಇಲ್ಲ ಅನ್ಸ್ಕೊಂಡಿಲ್ಲ.
ಹಾಂ, ಅವಾಗಿಂದ ಅರಿಶಿನ ಒಟ್ಟ ಐತ್ರಿ.
ಅವಾಗಿನ ಹಿಡ್ದು ಕಂಟಿನ್ಯೂ ಅರಿಶಿನ ನಮ್ಮಲ್ಲಿ ಒಟ್ಟು ನಾವು ಮುಂದೆ ಬಂದದ ಅರಿಶಿನ ಮೇಲೆ.
ಅರಿಶಿನ ಮ್ಯಾಗ ಮುಂದೆ ಬಂದ್ರಿ ನೀವು.
ಅರಿಶಿನ ಮೇಲೆ ಮುಂದೆ ಬಂದಿದ್ದೀವಿ, ಅದನ್ನ ಯಾವಾಗೂ ಬಿಟ್ಟಿಲ್ಲ.
ಹಾಂ,
ಲಾಸ್ ಆದರೂ ಮಾಡೋದ, ಲುಸ್ಕಾನಕ್ಕೆ ತಲೆ ಬಾಗ್ಸಂಗಿಲ್ಲ. ಫಾಯ್ದೇನೋ ಆತಂದ್ರೂ ಅದಕ್ಕೂ ಹಂಗೆ ಇರೋದು. ಮತ್ತು ನಮ್ದು ಏನೈತಿ ಮಾಡೋದ, ಮತ್ತು ಒಂದು ಇಲ್ಲಿ ಈ ವರ್ಷ ಬಂದಿಲ್ಲ ಅಂದ್ರೆ ಮುಂದಿನ ಸಲ ಡಬಲ್ ಬರ್ತೈತಿ.
ಎಷ್ಟು ತೆಗಿತೀರಿ ಪ್ರಾಫಿಟ್ ಇಲ್ಲ ಅಂದ್ರೆ ಅರಿಶಿನ ಒಳಗೆ?
ಅದೇನು ಅರಿಶಿನ ಬದಕ್ ಹೊಂಟಂಗ್ರಿ ಅದ. ಈ ಹೋದ ಸಲ ಒಂದು 2.5 ಎಕರೆ ಇತ್ತು, ಈ ಸಲ ಡಬಲ್ ಮಾಡಿದೆವು ಅರಿಶಿನ.
ಹಾಂ. ಹ್ಞೂ ಹ್ಞೂ
ಹೋದ ವರ್ಷದ 18,000ದಂಗೆ ಮಾರೈತ್ರಿ, 80 ಕ್ವಿಂಟಲ್ ಹೊಂಟಿತ್ತು.
ಹ್ಞೂ. ಇವು ಎದ್ರ ಸಸಿ ರೀ?
ನಿಂಬೆ ಸಸಿ.
ಹ್ಞೂ ಹ್ಞೂ. ನಿಮ್ಮದು ಸಸಿ. ಇವು ನೀವು ತಯಾರು ಮಾಡ್ಕೊಂಡ್ರಿ?
ನಾವು ತಯಾರು ಮಾಡಿದ್ವಿ ಸ್ವಂತ ಮನ್ಯಾಗ ಹಚ್ಚಲಾಕ.
ಹಾಂ ಹಾಂ. ಎಲ್ಲ ನೀವು ಹೊರಗಿಂದ ತರಂಗಿಲ್ಲ ರೀ? ಇವ ಗೊಬ್ಬರ ತರಂಗಿಲ್ಲ, ಎಲ್ಲ ನಿಮ್ದು ರೀ.
ಎಲ್ಲ ಯಾವುದು ತರಿಬರಿ ಎಲ್ಲ ತಯಾರು. ಎಲ್ಲ ತಯಾರು ಖಲಾಸ್ ತಯಾರು ಮಾಡ್ಕೋತೀರಿ ಮನ್ಯಾಗ ಹಸನ.
ಹಾಂ. ದನ ಎಷ್ಟು ಅದಾವ ಅಂದ್ರಿ?
18 ದನ ಅದಾವ್ರಿ.
18 ರೀ. ಹ್ಞೂ ಹ್ಞೂ. ತಳಿ ಯಾವ್ದ್ರಿ ಇದು?
ಕಿಲಾರಿ.
ಕಿಲ್ಲಾರಿ ಏನ್ರಿ ಇದು? ಹ್ಞೂ ಹ್ಞೂ.
ಓ ಗೀರ್ ಗೀರ್ ರೀ.
ಇದು ಬೇರೆ ತಳಿ ರೀ ಇದು? ಗೀರ್ ತಳಿ ಏನ್ರಿ? ಹಾಂ ಹಾಂ.
ಗೀರ್.
ಇವಕ್ಕೆ ಮೇವು ಅದು ರೀ?
ಮೇವ ಕಣಿಕೆ ಇರ್ತತ್ರಲ್ಲ, ಕಣಿಕೆ ತಂದು ಒಟ್ಟಿರ್ತೀರ ಸೀಸನ್ದಾಗ.
ಹಾ.
ಕಣಿಕೆ ಮುಸ್ರಿ ಮ್ಯಾಲ ಇರ್ತಾವೆಲ್ಲ.
ಹೆಚ್ಚಿಗೆ ಒಣ ಮೇವ ರೀ?
ಒಣ ಮೇವು ಹೆಚ್ಚು ಹೋಗ್ತಾರ, ಹಸಿ ಮೇವು ಹೆಚ್ಚಿಲ್ರಿ, ಒಣ ಮೇವು ಹೆಚ್ಚು.
ಇವು ಎಲ್ಲಿಂದ ತಂದಿರಿ ಇವು ದನ?
ಇವು ಗೀರ್ ಆಕಳ ಕೊಲ್ಲಾಪುರದಿಂದ ತಂದಿದ್ದು.
ಕೊಲ್ಲಾಪುರದಿಂದ. ರೇಟ್ ಏನ್ರಿ ಉಕ್ರದ?
ಇವು 80,000 ರೂಪಾಯಿ ಕೊಟ್ಟಿದ್ದೀರಿ ಅವು. ಒಂದು 2 ವರ್ಷದಿಂದ.
ಹಾಲು ಎಷ್ಟು ಹಾಕ್ತೀರಿ ಡೈಲಿ?
ಹೊರಗೆ ಹಾಲು ಇಲ್ರಿ, ಮನಿ ಹಾಲ. ಅವು ಬಿಳಿ ದನ ಏನೈತಿ ಅವು ಹಾಲು ಹಿಂಡಂಗಿಲ್ಲ.
ಹಾ ಹಾ
ಕರಾನ ಕುಡಿತಾವು, ಅವು ಕರ್ಗ ಒಳಗೆ ಬಿಟ್ಟು ಬಿಡ್ತೀವಿ. ಎಮ್ಮೆ ಹಾಲ ಇವು ಗೀರ್ ಆಕಳದಟ್ಟ ಹಾಲು ಮನಿಗೆ ವಾಪಸ್ತೀವಿ.
ಎಲ್ಲ ಮನೆಗೆ ರೀ ಹಾಲು?
ಹೊರಗೆ ಹಾಕಂಗಿಲ್ಲ ರೀ.
ಹ್ಮ್ ಹ್ಮ್
ಹೌದ್.
ಎಷ್ಟು ಲೀಟರ್ ಆಗ್ತಾವ್ರಿ ಅಂದಾಜು ರೀ?
ಆ ಎಮ್ಮೆ ಎರಡು ಹೊತ್ತು ಕೂಡಿ ಒಂದು 10 ಲೀಟ್ರ್ ಹಿಂಡ್ತತ್ರಿ. ಇದು ಒಂದು 10 ಲೀಟ್ರ್ ಎದಾಗ ಹಿಂಡ್ತತಿ. ಅವು ಮನಿಗೆ ವಾಪಸ್ತೀವಿ ರೀ. ಪರಿಕ್ ಮೇಲೆ ಎದಿರ್ತಾವು. 15 ಲೀಟ್ರ್ ಹಿಂಡ್ರು ಹಾಕಂಗಿಲ್ಲ, 20 ಲೀಟ್ರ್ ಹಿಂಡ್ರು ಹಾಕಂಗಿಲ್ಲ.
ಚೊಕ್ ಎಲ್ಲ ಹಾಲು ಮನೆ?
ಮನ್ಯಾಗ ಖಲಾಸ್ ಎಲ್ಲ. 10 ಹುಡುಗರ್ದಾರು, ನಾವ ಎಲ್ಲ ಕುಡುದು ತಿಂದು ಕುಲ್ಲ ಮಾಡಿ.
ಉಂಡ ತಿಂದು ಆರಾಮ್.
ಕುಲ್ಲ ಇರೋದು. ಆಟ ತಿನ್ನೋದು, ಆಟ ದಗದ ಮಾಡೋದು ವ್ಯವಸಾಯ ಹೊಲ್ದಾಗ. ಎಲ್ಲ ಸಾವಯವದ್ದೆಲ್ಲ ಇಲ್ಲಿ ಬ್ಯಾರಲ್ದಾಗ ಎಲ್ಲ ತಯಾರು ಮಾಡಿ ಬಿಟ್ಟಿರ್ತೀವಿ.
ಇದು ಹೆಂಗ್ ಹೆಂಗ್ ತಯಾರಾಗ್ತೈತ್ರಿ?
ಎಲ್ಲ STP ಹೆಂಡಿ ಉಚ್ಚಿ.
ಇದು ಮಷಿನ್ ಎದ್ರದ್ರಿ ಇದ?
ಇದ ಔಷಧ ಸ್ಪ್ರೇ ಹೊಡಿದು, ಮತ್ತ ಇದನ್ನೆಲ್ಲ ಡ್ರಿಪ್ ಮ್ಯಾಲ ಒತ್ಸೋದು.
ಹ್ಮ್
ಹಿಂಗೆಲ್ಲ ತಯಾರು ಮಾಡ್ತೇವ್ರಿ ಇದನ್ನ.
ಇದೆಲ್ಲ ಈಗ ಸಾವಯವ ಗೊಬ್ಬರ?
ಇದ್ರಾಗ ನೆನಸ್, ಹಾ, ಇಲ್ಲಿ ನೆನಸ್ತೀವಿ ಎಲ್ಲ ಖಲಾಸ್. ಈಗೆಲ್ಲ ತಯಾರು ಮಾಡಿದೀವ್ರಿ ಇದ್ರಾಗ. ಇದನ್ನ ಸೋಸ್ತೀವಿ. ಉಚ್ಚಿ, ಕಡ್ಲಿ ಹಿಟ್ಟ, ಬೆಲ್ಲ ಎಲ್ಲ.
ಗೋಮೂತ್ರ ಹಾಕಿರಿ ಇದ್ರಾಗ?
ಹಾ, ಗೋಮೂತ್ರ ಹಾಕಿ ಮತ್ತ್ ಈಗ ತಂದ್ ತಂದು ತುಂಬಿಟ್ಟಿದ್ವಿ ಎಲ್ಲ ಗೋಮೂತ್ರಗಳು ಹಿಡಿದ. ಒಂದ್ 20 ದಿವಸ ನೆನ್ಸುದು, ಒಂದ್ ತಿಂಗಳ. ಈ ದೋತ್ರ ಅರಿಬ್ಯಾಗ ಫಸ್ಟ್ ಕ್ಲಾಸ್ ಸೋಸುದು. ಸೋಸಿ ಒಂದ್ ಇಂತಿಷ್ಟು ಒಂದ್ ಎಕರೆಕ ಬಿಡುವ ಹೊತ್ನ್ಯಾಗ ಎಲ್ಲಾ ಕಡೆ ಹೊಲ ಎಲ್ಲ ಬಿಟ್ಕೋತ ಹೋಗುದು.
ಹ್ಮ್ ಹ್ಮ್
100, 50 ಲೀಟ್ರ, 100 ಲೀಟ್ರ.
ಹಿಂಗ್ ಸ್ಪ್ರೇ ಮಾಡ್ತೀರಾ ಅಥವಾ ಹೆಂಗ್?
ಎಲ್ಲ ಸ್ಪ್ರೇನು ಮಾಡ್ತೇವೆ. ಇದನ್ನ ಬಡ್ಯಾಗು ಬಿಡ್ತೀವಿ.
ಹ್ಮ್ ಹ್ಮ್ ಬಿಟ್ಕೊಂತ ಹೋಗ್ತೀರಿ.
ಎರಡು.
ಹ್ಮ್. ಈಗ ಯಾವ್ದಾರ ಒಂದು ಹುಳ ಹತ್ತಿದ್ರಿ, ಅದಕ್ಕೆ ಹೆಂಗ ಗೋಮೂತ್ರ ಬಿಡ್ತೀರಿ ಹೆಂಗ್?
ಹುಳ ಹತ್ತಂದ್ರ ಅದ ಬೋರ್ಡೋದ ರಾವಣ ತಯಾರು ಮಾಡ್ತೇವ್ರಿ. ಸುಣ್ಣ, ತುತ್ತಿ, ಮತ್ತೇನ ಇವು ಎಲ್ಲ ಥರ ತಾಪಲ್ಗಳ ಎಲ್ಲ ಥರ ಕೂಡಿಸಿ ಒಂದು ಎಲ್ಲ ತಯಾರು ಮಾಡಿ ನೆನೆಸಿ ಬಡ್ಯಾಗ ಡ್ರಿಪ್ನ್ಯಾಗ ಒತ್ತಿಸ್ತೀವಿ ಅದನ್ನ.
ಹ್ಮ್ ಹ್ಮ್
ಬಡ್ಯಾಗ ಮ್ಯಾಲ ಹೆಚ್ಚು ಕೀಟನಾಶಕ ಯಾವ್ದು ಹೊಡ್ಯಂಗಿಲ್ಲ. ಒಂದು ವಾರಕ್ಕೆ ಎರಡು ಸಲ ಆಕಳು ಉಚ್ಚಿನ ಹೊಡಿತೀವಿ.
ಹ್ಮ್ ಹ್ಮ್
ಇದಕ್ಕೆಲ್ಲ ಮ್ಯಾಲ ಪೂರ್ತಿ.
ಒಟ್ಟು ಆಕಳು ಉಚ್ಚಿನ ಔಷಧಿ ರೀ?
ಆಕಳು ಉಚ್ಚಿನ ಔಷಧ ಎಲ್ಲ ತುಂಬಿದ್ದು ಕ್ಯಾನ್ಗಳೆಲ್ಲ ಪೇವರ್ ಉಚ್ಚಿ ಗಿಡ ತುಂಬಿಟ್ಟದ್ದು ನೋಡ್ರಿ ಎಲ್ಲ. ಇಲ್ಲಿ ಈ ಬ್ಯಾರಲ ಬಾಡಿಗಳು.
ಇದು ಬಿಳಿ ಆಗೈತಲ್ರಿ, ಇದ್ರ ಏನ್?
ಇದು ಒಂದು ಪೌಡರ್ ಬರ್ತೈತ್ರಿ ಇದೊಂದು. ಮ್ಯಾಲ ಒಂದ್ ಒಂದು ಪೌಡರ್ ಹಿಂಗ ಯಾವ್ದಾರ ಸಾದಾ ಸ್ಪ್ರೇ ತೊಗೊಂಡಿರ್ತೀವ್ರಿ ಯಾವ್ದಾರ. ಎಲ್ಲ ವಾಪರ್ಸಂಗಿಲ್ಲ.
ಹಾ ಹಾ ಆ ಕ್ಯಾನ್ ಹೋಗ್ಬಿಟ್ಟು ಏನದ?
ಎಲ್ಲ ಗೋಮೂತ್ರ.
ಎಲ್ಲ ಚೊಕ್ ಗೋಮೂತ್ರ?
ಎಲ್ಲ ಗೋಮೂತ್ರ ಕ್ಯಾನ್ಗಳು ಖಲಾಸ್. ಅಟ್ ದಿನ ಹಿಡ್ದೀವಿ ಅಂದ್ರೆ ಅಟ್ ತುಂಬೇ ಬಿಡ್ತೀವಿ. ಹಾರಿ ಹೋಗ್ತೈತ್ರಿ ಅದು ಬಾಯಿ ಇಟ್ಟಿರ್ತಾರ.
ಹಾ ಹಾ ಅದ್ರದ್ದು ಸತ್ತು ಎಲ್ಲ ಹೋಗ್ಬಿಡ್ತೈತಿ.
ಸತ್ತು ಹೋಗಿ ಬಿಡ ಖಾಲಿನೇ ಆಗ್ತೈತಿ ಅದು. ಈಗ ಒಂದ್ 20 ಲೀಟರ್ ತುಂಬಿ ಒಂದು ಕ್ಯಾನ್ ಹಿಂಗ್ ಬಾಡಿ ಹಿಂಗ್ ಬಿಸಿಲಾಗ ಇಟ್ಟಿವಿ ಅಂದ್ರ 2 ದಿವಸದಾಗ ಆ ಬಾಡ್ಯಾಗ ಒಂದ್ 20 ಲೀಟರ್ದಾಗ 5 ಲೀಟರ್ ಅಟ ಇರ್ತಾವ.
ಅವೇ ಹೋಗ್ಬಿಡ್ತೀರಿ ಹೊಸ.
ಆಟೋಮೆಟಿಕ್ ಕುಲ್ಲ ಆಗುತ್ತೆ ಬಾಡಿ.
ಹಾ.
ಇಟ್ಟಲ್ಲೇನ ಕುಲ್ಲ.
ಈಗ ನೆಳಗಿಟ್ರು ಹೋಗತ್ತೀರಿ ಅದ?
ನ್ಯಾಳಿಗೆ ಇಲ್ಲಿ ಇಟ್ಟಿವಿ ಅಂದ್ರೆ, ಮುಚ್ಚಿಟ್ಟಿವಿ ಅಂದ್ರೆ ಏನೂ ಆಗಂಗಿಲ್ಲ.
ಏನಾಗಲ್ಲನ್ರಿ?
ಹಾಂ, ಸೂರ್ಯನ ಬಿಸಿಲು ಬಿತ್ತಂದ್ರೆ ಆಟೋಮೆಟಿಕ್ ಪೆಟ್ರೋಲ್ ಹೆಂಗೆ ಹಾರ್ತತ್ಲೆ ಹಂಗೆ ಹಾರಿ ಕುಲ್ಲ, ಉಳಿಯಂಗಿಲ್ಲ.
ಹಾ. ಹ್ಞೂ ಹ್ಞೂ
ಏನು ಇಲ್ಲಿ ಐತೆ ನೋಡ್ರಿ, ಅದ ಸುಣ್ಣ ಎಲ್ಲ ತಂದು ಸಜ್ಜು ಮಾಡಿ ಇಟ್ಟಿರ್ತೀವಿ.
ಹಾಂ ಹಾಂ
ಇದನ್ನ ಸೋಸ್ತೀವಿ ಸುಣ್ಣ, ಅದು ಒಂದು 10 ಕಿಲೋ ಸುಣ್ಣ ತರೋದು.
ಹ್ಞೂ.
ಅದನ್ನೆಲ್ಲ ಪೊಲ ಸುಣ್ಣ ತಯಾರು ಮಾಡೋದು. ತಯಾರು ಮಾಡಿ ಮನ್ಗಂಡ ಸೋಸಿ ಮಾಡಿ ಅದ್ರಾಗ ಬೋರ್ಡೋದು ರಾವಣ ಹಾಕಿ ತುತ್ತಿ ಹಾಕಿ ಎಲ್ಲ ಮಾಡಿ ಒಂದು ಬ್ಯಾರಲ್ ತಯಾರು ಮಾಡೋದು.
ಹ್ಞೂ.
ಇಂತಿಷ್ಟು ಒಂದು ಎಕರೆಗೆ 5 ಲೀಟ್ರ್ 10 ಲೀಟ್ರ್ ಬಿಟ್ಕೋತ ಹೋಗಿಬಿಡೋದು.
ಇದು ಯಾವಾಗ ಹಾಕ್ತೀರಿ ಸುಣ್ಣೆ ಎದ್ರ ಸಂಬಂಧ ಇದು?
ಇದು ಸುಣ್ಣ ಅಂದ್ರೆ ಬಡ್ಯಾಗ ಏನು ಹುಳ ಹತ್ತದು ಏನೈತ್ಲೆ ಅದನ್ನೆಲ್ಲ ದೂರ ಮಾಡ್ತೈತಿ.
ಹಾಂ ಹಾಂ
ಇದು ಬರೇ ಕೈಗೆ ಹತ್ತಿರ ಪಾರ್ಜ್ ಇದ್ದಂಗೆ ಅದ.
ಹಾಂ.
ಅದಕ್ಕೆ ಅದು ಹಾಂ, ಸುಡ್ತೈತಿ.
ಸುಡ್ತೈತ್ರಿ, ಕೈ ಹಚ್ಚಿರಿ ಸುಡ್ತೈತ್ರಿ ಅದು.
ಅದಕ್ಕೆ ಅದು ನೆಲದಾಗ ಅಟ್ ಕೆಲಸ ಮಾಡ್ತೈತಿ ಆ ಥರದ್ದೆಲ್ಲ.
ಹ್ಞೂ ಹ್ಞೂ ಹ್ಞೂ. ಈಗಿನ ರೈತರಿಗೆ ಏನು ಹೇಳಕ್ ಇಷ್ಟಪಡ್ತೀರಿ?
ಈಗಿನ ರೈತರಿಗೆ ಸಾವಯವ ಕೃಷಿ ಮಾಡ್ರ ಒಳ್ಳೇದೈತ್ರಿ.
ಹಾಂ.
ಅದು ಯಾರಿಗೆ ನೀಗಂಗಿಲ್ಲ ಈಗ.
ನೀಗಂಗಿಲ್ಲಂತ್ರಿ.
ಅವ್ರ ಮನ್ಯಾಗ ಆಕಳ ಕಟ್ಲಾಕ ಒಪ್ಪಂಗಿಲ್ಲ ಈಗ ಮೊದಲು.
ಹೌದು ತೋರಿ.
ಹಾಂ, ಆಕಳ ಕಟ್ಟಿತ್ತಂದ್ರೆ ಪೊಕಟ ಮೇವು ಹಾಕ್ಬೇಕು.
ಹ್ಞೂ
ಈಗಿಲ್ಲ, ಒಂದು ಜಲ್ಸಿ ಆಕಳ ತಂದು ಕಟ್ರಿ ಅಂದ್ರೆ ಹರ್ಯಾಗ ಚಂಜಿಗೆ 10 ಲೀಟ್ರ್ ಹಾಲು ಹಿಂಡ್ತತಿ, ಅದ್ರ ಮ್ಯಾಲೆ ಅವ್ರದ್ದು ಒತ್ತಾರ. ಇದು ಜವಾರಿ ಆಕಳ ಏನೈತೆ 1 ಲೀಟ್ರ್ ಹಾಲು ಹಿಂಡಂಗಿಲ್ಲ, ಅದಕ್ಕೆ ಅವ ಮೇವು ಹಾಕಾವ ಅಂತ ಕೇಳ್ತಾರೆ.
ಹ್ಞೂ ಹ್ಞೂ.
ಹ್ಞೂ. ನಮ್ಗೆ ಆ ಸಾವಯವನ ಬೇಡ.
ಹಾಂ.
ಹಾಂ, ರಾಸಾಯನಿಕ ಮಾಡೋದು, ಗೊಬ್ಬರ ತಂದು ಒಗಿಯೋದು ತೆಗಿದು. ಇದನ್ನ ಹಾಂ ಇದನ್ನ ಹಾಂ, ಅದನ್ನ ತಿನ್ನೋದು.
ರಾಸಾಯನಿಕ ಮಾಡೋದು ಅದನ್ನ ತಿನ್ನೋದು ಅಂತಾರೆ.
ಇದನ್ನ ಯಾವ ಹೆಂಡಿ ಬಳ್ಕೋತಲ್ಲ ದನಗಳು ಹಿಂದೆ ಯಾವ ಕೊಂಡವ ಅಂತ ಕೇಳ್ತಾರೆ ಈಗ. ಆ ಆ ಸೇತ್ಕಿ ಬೇಡತ್ತಾರ ಈಗ.
ಹಾಂ.
ಹಾಂ ಹಾಂ.
ವಾಟರ್ ಅದ.
ಒಟ್ಟು ಈ ಕಡೆ ರೊಕ್ಕ ಕೊಡೋಡ್ಲಿ ಈ ಕಡೆ ಬರ್ಬೇಕು, ಅಲ್ಲಿ ಬೀಳ್ಬೇಕು, ಬೆಳೆ ಬರ್ಬೇಕು. ಇದನ್ನ ಕೈಗೆ ದನಗಳ ಕಾಲಾಗ ಬಿದ್ದ ಇದನ್ನ ಮಾಡಿ ಇದನ್ನ ಕಷ್ಟಪಟ್ಟ ಈ ಸಾವಯವ ಕೃಷಿ ಮಾಡಿ ಅಲ್ಲಿ ಹೋದ್ ಮಾರಿ ನಮ್ಗೆ ಇಲ್ಲಿ ಏನು ಬೆಲೆ ಸಿಗೋದೈತಿ, ಬೇಡ ತಾರು ತರಾಸ್ ತಗೊಳ್ದು.
ಒಟ್ಟು ನಿಮ್ಗೆ ಸಾವಯವ ಕೃಷಿ ಮಾಡಿದ ಬಿಟ್ಟಿಗೆ ಉತ್ಪನ್ನ ಚಲೋ ಬಂದ್ರಿ.
ನಾವೇ ನಮಗೆ ಅದ್ರಾಗ ಅನುಭವ ಪೂರ್ತಿ ಆಗೈತ್ರಿ, ಎಲ್ಲ ಸುಟ್ಟಿದ್ವಿ ನಾವು ಅದ್ರಾಗ.
ಹ್ಞೂ
ಇಲ್ಲಿ ನೋಡ್ರಿ ಈಗ ಹೆಂಡಿ ಸಗಣಿ, ಆಕಳದಟ್ಟ ಸಗಣಿ ಪೇವರ್ ತಕೋತೀವಿ ಬೇರೆ.
ಹ್ಞೂ ಹ್ಞೂ. ಹಾಂ ಹಾಂ.
ಈ ಜಾಳ್ಗೆ ಚೀಲಗಳು ತುಂಬಿದೀವಲ್ಲ ಈಗ.
ಹಾಂ, ಆಕಳದ ಅಷ್ಟೇನ್ರಿ ಅದ?
ಹಾಂ, ಬರೇ ಪೇವರ್ ಆಕಳದಟ್ಟ ಸಗಣಿ.
ಹಾಂ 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 ಹಾಂ.
ಆಯ್ತು, ಇದನ್ನ ಏನು ಮಾಡ್ತೀವಿ, ಇವೆಲ್ಲ ಚೀಲಗಳು ತೊಗೊಂಡು ನೀರಿನ ಚೇಂಬರ್ ಬಡ್ಡ್ಯಾಗ ಇದು ಹಾಂ ಸಗಣಿ ಚೀಲ ಇದನ್ನ ಇಡುದು ಹಿಂಗೆ
ಬಿಟ್ಟು ಬಿಡ್ತೀರಿ? ಅದ್ರಾಗ ಹರ್ಕೊಂಡು ಹೋಗ್ಬಿಡ್ತೀರಿ ಅದು.
ನೀರು ಬೀಳುದು.
ಹಾಂ.
ಇದ್ರಾಗ ನೀರು ಮ್ಯಾಲ ಬಿದ್ದ ಗಜ್ಗೆ ಇದನ್ನ ತುಳ್ಕೊತ ನಿತ್ರ ಸೋಸ್ತ ಕಣ್ಣಿ ಏನೂ ಹೋಗಂಗಿಲ್ಲ.
ಹಾಂ ಹಾಂ. ಹ್ಞೂ
ಫುಲ್ ಕಾಲಾಗ ತುಳ್ದಾಡಿ ನೀರು ಬಿದ್ದು ಸೋಸಿ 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 ಬೆಳಿಗ್ಗೆ ಹೋಗ್ತತ್ರಿ.
ಹ್ಞೂ
ಎಲ್ಲ ತೊಳ್ದಿವಿ ನೋಡ್ರಿ ಇದು ತುಂಬ ಎಲ್ಲ ಸಾಲ ಹಿಡ್ದು ಎಲ್ಲ ಕಡೆ ಹಿಂಗೆ ಮಾಡಿ ತೊಳಿತೀವಿ ಅದನ್ನ.
ಹ್ಞೂ
ಪೇವರ್ ಆಕಳದಟ್ಟ. ಈಗ ಒಂದು ತಂದು ಒಂದ ಜಾನ್ಯಾಗ ಕುಟ್ರಿ ಹಾಕೋದು, ಅದೆಲ್ಲ ಬಟ್ಟಿ ತಯಾರಾಗ್ತತಿ.
ಹ್ಞೂ ಹ್ಞೂ.
ತಯಾರಾಗೋಣ ಇಂಥ ಚೀಲಗಳು ತುಂಬೋದು, ಚೇಂಬರ್ ಬಡ್ಯಾಗ ಒಗದು ಬಿಡೋದು. ಒಂದು ಕೀಟನಾಶಕ ಹೊಡ್ಯಂಗಿಲ್ಲ ನಮ್ಮ ಟಮಾಟಿ. ಒಂದು ಕಾಯಿ ಹುಳಕ್ಕೆ ಇಲ್ಲಿ ಟಮಾಟಿ ತೋರ್ಸ್ರಿ.
ಹಾಂ. ಹುಳಕ್ಕೆ ಇಲ್ಲಿ ಬಿಡ್ರಿ ಕಾಯಿ ನೋಡತ್ತೀರಿ ನಾವಾಗಲೇ.
ಪಡದಾಗ ತೋರ್ಸ್ರಿ ಒಳಗೆ ಬಂದ.
ಹಾಂ.
ಇಲ್ಲೇ ಈಗ ಪ್ಲಾಟ್ ಐತಿ, ಇಲ್ಲಿ ಒಳಗೆ ಹೋಗಿ ನೋಡ್ರಿ ಒಂದು ಹುಳಕ್ಕೆ ಒಂದು ಇಲ್ಲ, ಮಾಡಂಗಿಲ್ಲ.
ಒಂದು ಕೆಮಿಕಲ್ ಯೂಸ್ ಮಾಡಿಲ್ರಿ ನೀವು ಇದಕ್ಕೆ? ಹ್ಞೂ ಹ್ಞೂ.
ಬಾವಿಸ್ಟನ್ ಅನ್ನುವಂಥದ್ದು ಒಂದು ಔಷಧ ಐತಿ ಪೌಡ್ರ್ದಾಗ, ಅದನ್ನೊಂದು ಸ್ಪ್ರೇ ತೊಗೋತೀವಿ.
ಹಾಂ. ಹ್ಞೂ.
ಬಾವಿಸ್ಟನ್ ಸ್ಪ್ರೇ ಒಂದು.
ಬಾವಿಸ್ಟನ್. ಹ್ಞೂ.
ಹಾಂ, ಇಲ್ಲಿ ಮ್ಯಾಲ ಬಿದ್ದೈತ್ರಿ ಪೌಡ್ರ್ ಅದೊಂದ.
ಹಾಂ.
ಬಿಟ್ರೆ ಬ್ಯಾರೆ ವಾಪರ್ಸಂಗಿಲ್ಲ.
ಹ್ಞೂ ಹ್ಞೂ.
ಕೀಟನಾಶಕ ತಂದೀವಿ ಅಂದ್ರೆ ನಮ್ಮ ಎರಿ ಹುಳ ಸಾಯ್ತಾವ ಬಡ್ಯಾನು.
ಹೌದು ಹೌದು ತೋರಿ, ಎರಿಹುಳ ಸಾಯ್ತಾವ್ರಿ, ಹೌದಿಲ್ಲ ರೀ?
ಹಾಂ ಹಾಂ, ಅದಕ್ಕೆ ಇದನ್ನ ಈ ನಮ್ನಿ ಟಮಾಟೆ ಬರ್ಲಕ್ಕ ಕಾರಣ ನಮ್ಮ ಆಕಳುಗಳು ಎಲ್ಲ.
ಹ್ಞೂ ಹ್ಞೂ.
ಇದು ಬೆಳ್ಳುಳ್ಳಿ ಮಿಶ್ರ ಬೆಳೆ.
ಹ್ಮ್ ಹ್ಮ್
ಬೆಳ್ಳುಳ್ಳಿಯಾಗ ಯಾರು ಏನೂ ಮಾಡಂಗಿಲ್ಲ.
ಹಾಂ ರೀ.
ನಾವು ಬೆಳ್ಳುಳ್ಳಿಯಾಗ ಮೆಣಸಿ ಗಿಡ ಬೆಳಿತೀವಿ.
ಬೇರೆದವ್ರು ಹಾಕಂಗಿಲ್ಲ ರೀ ಅಷ್ಟ?
ಹಾಕಂಗಿಲ್ಲ. ಮಿಶ್ರ ಬೆಳೆ ಮಾಡಂಗಿಲ್ಲ ಯಾರು.
ಹ್ಞೂ ಹ್ಞೂ
ಫಕ್ತ್ ಬೆಳ್ಳುಳ್ಳಿ ಅಟ್ಟ ಮಾಡ್ತಾರೋ. ನಾವು ಇವತ್ತೊಂದು ಎರಡು ಬೆಳೆದ ಅಭ್ಯಾಸ ಐತಿ.
ಹ್ಞೂ
ಇದ್ರಾಗ ಬೆಳ್ಳುಳ್ಳಿನೂ ಮೆಣಸಿ ಗಿಡನೂ.
ಹ್ಞೂ
ಅದ್ರ ಮೆಣಸಿ ಗಿಡದಿಂದ ಎಷ್ಟೋ ಬೆಳ್ಳುಳ್ಳಿಗೆ ಹೆಲ್ಪ್ ಭಾಳ ಐತಿ. ಆದ್ರಿಂದ ಅದ್ರ ಆಸ್ರದಿಂದ ಬೆಳ್ಳುಳ್ಳಿ ಭಾಳ ಚಂದ ಬೆಳಿತೈತಿ.
ಅದೇಂಗಂತೀರಿ?
ಅದೇನು ಮೆಣಸಿ ಗಿಡ ಎಷ್ಟು ಬೆಳಿತೈತಿ, ಅದಕ್ಕೆ ಗಾಳಿ ರೋಗ ಬಂದು ಅಂದ್ರೆ ತಟ್ತೈತಿ ಅದಕ್ಕೆ. ಅದರಿಂದ ಬೆಳ್ಳುಳ್ಳಿ ಭಾಳ ಚಂದ ಬರ್ತೈತೆ ರೀ.
ಹ್ಞೂ ಹ್ಞೂ
ಖಾಯಂ ಹಿಂಗೆ ಬೆಳಿತೀವಿ ನಾವು ಬೆಳ್ಳುಳ್ಳಿ.
ಒಟ್ಟು ಎಲ್ಲ ಥರದ ಬೆಳೆ ಬೆಳಿತೀರಿ ನೀವು?
ಹಾಂ, ಎಲ್ಲ ಬೆಳಿತೀವಿ ರೀ.
ಹಾಂ.
ಉಳ್ಳಿಗಡ್ಡಿನೂ ಬೆಳಿತೀವಿ. ಇದೇ ಸಲ ಉಳ್ಳಿಗಡ್ಡಿ ಮಾಡಿಲ್ಲ, ಬೆಳ್ಳುಳ್ಳಿ ಮೆಣಸಿ ಗಿಡ ಮಾಡೀವಿ ಮಿಶ್ರ ಬೆಳೆ.
ಹ್ಞೂ ಹೊಲ್ದಾಗ ಗಿಡ ಇರ್ಬೇಕಂತಾರಲ್ರಿ, ಎದ್ರ ಸಂಬಂಧ ರೀ? ಬದುವಿಗೆ ಒಂದರ ಗಿಡ ಇರ್ಬೇಕಂತ್ರಿ.
ಗಿಡದಿಂದ ಹೆಲ್ಪ್ ಭಾಳ ಐತ್ರಿ.
ಹಾಂ ರೀ.
ಈಗ ನೀವು ಬರ್ತೀರಿ, ಈಗ ಅಖಂಡ ಈಗ ಒಂದು ಒಣ ಭೂಮಿ ನಿಂತು ನೋಡ್ರಿ ಅಂದ್ರ ನೀವು ಅಲ್ಲಿ ನಿಂತು ನೀರ್ರಿ ಕುಡಿತೀರೇನು?
ಹಾಂ ರೀ. ಹೌದು. ಇಲ್ಲ ಇಲ್ಲ ಇಲ್ಲ.
ಇಲ್ಲ. ಈಗ ಒಂದು ಗಿಡ ಇದನ್ನ ನೆಳ ಕೊಟ್ಟತಿ. ಈಗ ಇಲ್ಲಿ ಹೊಲ್ದಾಗ ಬಂದೆವು, ಈಗ ನಿಮ್ಗೆ ಈಗ ಒಣ ಭೂಮ್ಯಾಗ ಏನು ಬಟಾ ಬೈಲಾಗ ನೀವು ಅಲ್ಲಿ ಕಂಟ್ಯಾಗ ಬಳ್ಳಾರಿ ಕಂಟ್ಯಾಗ ಹೋದ್ರಿ ಅಂದ್ರೆ ನಿಮ್ಗೆ ತಿಲ್ಲಾಕ ಒಂದು ಹಣ್ಣು ಸಿಗ್ತತೇನು?
ಇಲ್ಲ ಇಲ್ಲ ರೀ.
ಈಗ ಇಲ್ಲಿ ಬಂದ್ ನಿಂತ್ರಿ ಗಿಡದ ಬಡ್ಡ್ಯಾಗ ಮ್ಯಾಲ ನೋಡ್ರಿ ಒಂದು ಹಣ್ಣು ಸಿಕ್ತೀಗ, ಅದನ್ನ ತಿಂದು ನೀವು ಎಷ್ಟು ಆನಂದ ಪಡ್ತೀರಿ.
ಹೌದು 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 ರೀ.
ಹಾ ಹಾ, ದಣದ ಬಂದಾನ ಹಸು ಆಗೈತಿ.
ಈಗ ಯಾವ ಒಬ್ಬ ಮನುಷ್ಯ ದಣದ ಬಂದಿರ್ತಾನೆ ರೀ. ಹಾಂ.
ಈಗ ಅಲ್ಲಿ ಮಡ್ಯಾಗ ಕಲ್ಲ ಕೂತಿರಿ ಅಂದ್ರೆ ಏನು ಹಸುಗೆ ಏನು ನೀಗ್ಸೋದೈತಿ?
ಹೌದು
ಏನೂ ಇಲ್ಲ. ಈಗ ನಮ್ಮ ಭೂಮ್ಯಾಗ 10 ಥರ ಗಿಡ ಬೆಳೆದಿದ್ವು ಅಂದ್ರೆ ಒಂದ್ ಇಲ್ಲ ಮತ್ತೆ ಎರಡು ಗಿಡದ ಬಡ್ಡ್ಯಾಗ ಹೋಗಿ ಕೂತೀವಿ ಅಂದ್ರೆ ಏನಿಲ್ಲದ ಒಂದ್ ಇಟ್ರೆ ಅನ್ನ ಹಾಕ್ತೈತಿ ಅದ.
ಹೌದು
ಇದನ್ನ ನಾವು ಹೊಲ್ದಾಗ ಮಾಡ್ಲಿಕ್ಕ ನಮ್ಗೆ ಎಲ್ಲಿ ಅನ್ನ ಸಿಗಂಗಿಲ್ಲ.
ಹೌದು.
ಹಿಂಗೈತಿ.
ಈಗ ದಣದ ಬಂದ ಮನುಷ್ಯಾಗ ಹಣ್ಣು ಬಿಡ್ರಿ, ಬರೀ ನೆರಳಿದ್ರೆ ಸಾಕು ಅನ್ಸಿರ್ತಾನೆ ರೀ.
ಹಾ, ನೆರಳು ಇದ್ರ ಸಾಕ, ಒಂದ್ಸರಿ ನೀರ್ ಇದ್ರ ಸಾಕ.
ಹಾ.
ಹಾ, ಇಲ್ಲಿ ಕೂತು ಹೋದ್ರ ಆಟ ಆನಂದ ಪಡ್ದೈತಿ.
ಹಾಂ
ಇದ್ರದ್ದು ಗಿಡದ್ದು ಒಟ್ಟ ಇಡೀ ಎಟ್ ಜಮೀನ್ ಐತ್ಲೆ ಎಲ್ಲ ಇಂಥ ಕಡ್ಕ.
ಹಾಂ ರೀ. ಹಾಂ.
ಎಲ್ಲ ಹೊರಗಿನ ಮಣ್ಣು ಇದು.
ಯಾವಾಗ ಬಿಟ್ರಿ ನೀವು ಮಣ್ಣ?
ಇದು ಮಣ್ಣು ಎಲ್ಲ ನಾವು ಸಣ್ಣ ಇರ್ತಾಗ ನಮ್ಮ ಅಪ್ಪರ ಹಾಕ್ಯಾರ ಎಲ್ಲ ಹೊರಗಿಂದ ಒಂದು.
ಹಾಂ ಹಾಂ. ಅಂದ್ರೆ ಈಗ ಇಲ್ಲೇ ನೋಡಿ ನೋಡ್ಬೋದು ರೀ, ಈ ಕಡೆ ಮಡ್ಡಿ ಐತ್ರಿ ಎಲ್ಲ.
ಹಾ, ಎಲ್ಲ ಕಡ್ಕ. ಹಾ, ಇಂಥ ಬಿಳ್ಕ ಎಲ್ಲ.
ಹಾಂ
ಇಂಥ ತೋಟ ಮಾಡಿ ಬಂಗಾರ ತಯಾರು ಮಾಡಿ ನಿಂದ್ರಸ್ಲಾಕ ಹೊರಗಿನ ಅವ್ರದ್ದು ಒಂದು 25 ಎಕರೆ ಹೊಲದವ್ರದ್ದು ಕರಿ ಮಣ್ಣ ಎಲ್ಲ ಬಳದಿದ್ವು.
ಹಾಂ ಹಾಂ.
ಎಲ್ಲ ಇಲ್ಲೇ ಒತ್ತಾಟ್ಕಿಂತ ಟಿಪ್ಪರ್ ಟಿಪ್ಪರ್ ಹೊಡೆದೈತಿ ಒಟ್ಟು.